ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕು ಪುಣ್ಯಕ್ಷೇತ್ರ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಇರುವಂಥ ಸಾಲೂರು ಮಠದ ಹಿರಿಯ ಸ್ವಾಮೀಜಿ ಅಂತ ಗುರುಸ್ವಾಮೀಜಿಯವರು ಅನಾರೋಗ್ಯದಿಂದ ಬಳಲುತ್ತಿದ್ದರು. ಅವರು ಸೋಮವಾರ ಆ, ನಿಧನರಾಗಿದ್ದಾರೆ.
ಮೃತರ ಅಂತ್ಯಕ್ರಿಯೆ.
ಅವರ ಅಂತ್ಯಕ್ರಿಯೆ ಮಂಗಳವಾರ ಸಂಜೆ ಐದು ಗಂಟೆಗೆ ಆ, ಸಾಲೂರು ಮಠದಲ್ಲಿ ನೆರವೇರಿದೆ. ಅವರ ಆತ್ಮಕ್ಕೆ ಅನೇಕ ಮುಖಂಡರುಗಳು ಆ, ತಮ್ಮ ಸಂತಾಪವನ್ನು ವ್ಯಕ್ತಪಡಿಸಿದ್ದಾರೆ.
ಮಲೆಮಹದೇಶ್ವರ ಬೆಟ್ಟದ ಸಾಲೂರು ಬೃಹನ್ ಮಠದ ಹಿರಿಯ ಶ್ರೀಗಳಾದ ಪೂಜ್ಯ ಗುರುಸ್ವಾಮಿಗಳವರು ಲಿಂಗೈಕ್ಯರಾಗಿದ್ದಾರೆ ಎನ್ನುವ ವಿಚಾರ ತಿಳಿದು ಅತ್ಯಂತ ವಿಷಾದವನ್ನು ವ್ಯಕ್ತಪಡಿಸ್ತೇನೆ. ಪೂಜ್ಯ ಶ್ರೀಗಳವರು ತಮ್ಮ ನಡೆನುಡಿಗಳಿಂದಲೇ ನಾಡಿನಾದ್ಯಂತ ಅಪಾರ ಭಕ್ತವೃಂದವನ್ನು ಹೊಂದಿದ್ದರು. ಅವರ ಅಗಲುವಿಕೆಯು ನಾಡಿನ ಶ್ರೀಮಠದ ಭಕ್ತರಿಗೆ ತುಂಬಲಾರದ ನಷ್ಟ ಉಂಟಾಗಿದೆ. ಇವರ ಅಗಲುವಿಕೆಯ ಒಂದು ದುಃಖವನ್ನು ಭರಿಸುವ ಶಕ್ತಿಯನ್ನು ಬಸವಾದಿ ಶರಣರು ಈ ನಾಡಿನಾದ್ಯಂತ ಇರುವ ಸಾಲೂರು ಮಠದ ಭಕ್ತವೃಂದಕ್ಕೆ ನೀಡಲಿ ಅಂತ ನಾನು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಕೇಂದ್ರ ಸಮಿತಿ, ಚಾಮರಾಜನಗರ ಜಿಲ್ಲೆಯ ಬಸವ ಕೇಂದ್ರಗಳು ಹಾಗೂ ಜಿಲ್ಲೆಯ ಬಸವಪರ ಸಂಘಟನೆಗಳ ವತಿಯಿಂದ ನಾನು ಅತ್ಯಂತ ದುಃಖಕರವಾದಂತಹ ಒಂದು ಒಂದು ಶ್ರದ್ಧಾಂಜಲಿಯನ್ನು ಇವತ್ತು ನಾವು ಶ್ರೀಗಳವರಿಗೆ ಅರ್ಪಿಸುತ್ತಿದ್ದೇವೆ. ಇಂದು ಅಂದರೆ ದಿನಾಂಕ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದನೇ ಮಂಗಳವಾರ ಸಂಜೆ ಐದು ಗಂಟೆಯ ನಂತರ ಸಾಲೂರು ಮಠದ ಆವರಣದಲ್ಲಿ ಲಿಂಗೈಕ್ಯ ಗುರುಸ್ವಾಮಿಗಳವರ ಅಂತ್ಯಕ್ರಿಯೆ ನಡೆಯಲಿದೆ ಅಂತೇಳಿ ಈಗಾಗಲೇ ಸಾಲೂರು ಮಠದ ಮೂಲಗಳಿಂದ ಮಾಹಿತಿ ಬಿತ್ತರಾಗಿದೆ. ನಾವು ಕೂಡ ಜಿಲ್ಲೆಯ ಎಲ್ಲ ಸಂಘಟನೆಗಳವರು, ಅಖಿಲ ಭಾರತ ವೀರಶೈವ ಮಹಾಸಭೆ, ಬಸವ ಕೇಂದ್ರ ಮತ್ತು ಬಸವಪರ ಸಂಘಟನೆಗಳ ಎಲ್ಲ ಪದಾಧಿಕಾರಿಗಳು ಮತ್ತು ಮತ್ತು ಭಕ್ತವೃಂದ ಮತ್ತು ಈ ಜಿಲ್ಲೆಯ ಎಲ್ಲ ವೀರಶೈವ ಲಿಂಗಾಯತ ಬಂಧುಗಳು ಮತ್ತು ಶ್ರೀಮಠ ಒಂದು ಜಾತ್ಯತೀತ ಮಠ, ಆ ಮಠದ ಎಲ್ಲ ಭಕ್ತರು ಕೂಡ ಈ ಒಂದು ಅಂತ್ಯಕ್ರಿಯೆಯಲ್ಲಿ ಪಾಲ್ಗೊಳ್ಳಲಿದ್ದಾರೆ. ನಾವು ಈ ಈ ಮಾಧ್ಯಮದ ಮೂಲಕ ಅವರ ಅಗಲುವಿಕೆಯ ದುಃಖವನ್ನು ಭರಿಸುವ ಶಕ್ತಿಯನ್ನು ಬಸವಾದಿ ಶರಣರು ಅವರ ಭಕ್ತವೃಂದಕ್ಕೆ ನೀಡಲಿ ಅಂತೇಳಿ ಬಸವಾದಿ ಶರಣರಲ್ಲಿ ಪ್ರಾರ್ಥಿಸುತ್ತೇನೆ.